ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೆ ಆಯ್ಕೆ ಮಾಡಿದ್ದಾರೆ. ಸೊ ಇದೊಂದು ರೀತಿಯ ನಿಮಗೆ ಹೊರೆ ಅನ್ನಿಸ್ತಾ ಇದೆಯಾ ಅಥವಾ ಇದನ್ನು ಸವಾಲಾಗಿ ಸ್ವೀಕಾರ ಮಾಡಿದೆ?
ಇಲ್ಲ, ಸವಾಲೇ ಇದು. ನಾನು 100ಕ್ಕೆ 100% ಈ ಒಂದು ಕಾಂಗ್ರೆಸ್ಸಿನ ಈ ಬೇರುಗಳನ್ನು ಕರ್ನಾಟಕದಲ್ಲಿ ಕಿತ್ತೆಸೆಯುವಂಥ ಕೆಲಸವನ್ನು ನಾನು ಮಾಡ್ತೀನಿ.
DK shivakumar ಅವರು ಮತ್ತು siddaramaiah ವಿರುದ್ಧ ನೀವಿಬ್ಬರು ನಾಯಕರು ತೊಡೆ ತಟ್ಟಿದ್ದೀರಾ. ಇವಾಗ
ಸರ್ಕಾರ ಒಂದು ರೀತಿ ಪಾಪರಾಗಿ ದುಡ್ಡೇ ಇಲ್ಲ ಇವಾಗ. ದಿನನಿತ್ಯದ ಆಸ್ಪತ್ರೆ ಇರ್ಬೋದು, ಮೆಡಿಸನ್ಸ್ ಇರ್ಬೋದು, ಶಾಲೆಗಳಿಗೆ ಶೌಚಾಲಯ ಕ್ಲೀನ್ ಮಾಡೋಕ್ಕೂ ಅವ್ರ ಹತ್ರ ಹಣ ಇಲ್ಲ.
ಕೆಲವರು ಕಾನೂನು ಮೊರೆ ಹೋಗ್ಬೇಕಂತ ಕೂಡ ಈ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ.
ಇಲ್ಲಿ ಬರಗಾಲ, ಹಣ ಇಲ್ಲ. ಅದರಲ್ಲಿ ಈ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಜಾ ಮಾಡೋಕ್ಕೆ ದುಡ್ಡು ಕೊಟ್ಟರೆ ಇದು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆದಂಗೆ ಆಗುತ್ತೆ.
ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ.
ಅವ್ರಿಗೆ ಯಾಕೋ ಮರುವು ಜಾಸ್ತಿ ಆದಂಗೆ ಕಾಣಿಸ್ತಾ ಇದೆ. ಇವತ್ತಿಗೂ ಕೊಡಲಿ, ಮೋದಿಯವರು ಬಂದ ಮೇಲೆ ಎಷ್ಟು ಕೊಟ್ಟಿದ್ದಾರೆ, ನೆಹರು ಕಾಲದಲ್ಲಿ ಕರ್ನಾಟಕಕ್ಕೆ ಎಷ್ಟು ಬರ್ತಾ ಇತ್ತು.
ಈಗ ನಮ್ಮ ಅಕ್ಕಿ ತಗೊಂಡು ಇವರು ಮಂತ್ರಾಕ್ಷತೆ ಮಾಡಲಿಕ್ಕೆ ಇಡೀ ದೇಶ ತುಂಬ ಹಂಚ್ತಾ ಇದ್ದಾರೆ.
ದಿನನಿತ್ಯ ಪ್ರಸಾದಕ್ಕೋಸ್ಕರ ದಾನಿಗಳು ಕೊಡ್ತಾರೆ. ಈ DK ಶಿವಕುಮಾರ್ಗೆ ಅವ್ರ ಮನೆಗೂ ಬೇಕಾದರೆ ಅಕ್ಕಿ ಕೊಡೋಷ್ಟು ದೇವಸ್ಥಾನಗಳಲ್ಲಿ ಅಕ್ಕಿ ಇದೆ. ಸಮಸ್ಯೆ
ಲೋಕಸಭೆ ಚುನಾವಣೆ ನಂತರ ಈ ಸರ್ಕಾರ ಹೆಚ್ಚು ದಿನ ಇರಲ್ಲ.
ಇರಲ್ಲ, ನ್ಯಾಚುರಲ್. ಅಲ್ಲಿರೋ MLA, Congress MLAಗಳೇ ಹೇಳ್ತಾ ಇದ್ದಾರೆ.
ಜಂಟಿ ಆಪರೇಷನ್ ಕಮಲ ಕಮ್ ಪ್ಲಸ್ JDS ಆಗುತ್ತಾ ಹೆಂಗೆ?
ಇಲ್ಲ, ಮೋಸ್ಟ್ಲಿ ಕಾಂಗ್ರೆಸ್ ಅವರೇ ಈ ಸರ್ಕಾರನ ಬೀಳಿಸ್ತಾರೆ.